ಉಪ್ಪಿನಕಾಯಿ ಹಾಕಲಿಕ್ಕೆ ರೆಡಿ ಮಾಡ್ತಾ ಇದ್ದೇವೆ. 1 kg ಮಾವಿನಕಾಯಿ ತಂದಿದ್ದೇನೆ, ಅರ್ಧ kg carrot ತಂದಿದ್ದೇನೆ.
ಸೊ ಫಸ್ಟ್ ಇದನ್ನು ಕಟ್ ಮಾಡುವ. ಒಳ್ಳೆದುಂಟು. ಎಸ್, ಇಷ್ಟು ಸಣ್ಣ ಪೀಸನ್ನಾಗಿ ಮಾಡಬೇಕಿದನ್ನು. ಎಷ್ಟು ದಿನ ಉಪ್ಪಿಗೆ ಹಾಕಿಡಬೇಕು?
2 ದಿನ ಸಾಕು.
ಸೊ ಫಸ್ಟ್ ಉಪ್ಪು, ಒಂದು ಲೇಯರ್ ಉಪ್ಪು, ಒಂದು ಲೇಯರ್ ಮಾವಿನಕಾಯಿ ಮತ್ತು ಕ್ಯಾರೆಟ್. ಹಾಕುವಾಗ ಮಾವಿನಕಾಯಿ ಮತ್ತು ಕ್ಯಾರೆಟನ್ನು ಒಟ್ಟಿಗೆ ಮಿಕ್ಸ್ ಮಾಡಿ ಹಾಕಿ, ಅಂದರೆ ಸಪ್ರೇಟ್ ಹಾಕಿದರೆ ಸ್ವಲ್ಪ ಹುಳಿ ಬರಬೇಕಲ್ಲ, ಒಟ್ಟಿಗೆ ಹಾಕಿದರೆ ಕ್ಯಾರೆಟ್ ಸ್ವಲ್ಪ ಮಾವಿನಕಾಯಿಯ ಹುಳಿಯ ಹೀರ್ಕೊಳ್ತದೆ. ಸೊ ಇಲ್ಲಿ ನೋಡ್ಬೋದು, ಲೇಯರ್ ಬೈ ಲೇಯರ್ ನಾವು ಹಾಕ್ತಾ ಇದ್ದೇವೆ. ಕರೆಕ್ಟ್ ಆಯ್ತಲ್ಲ ಒಂದು ಡಬ್ಬ?
ಅರ್ಧ ಆಗ್ತದೆ.
ಅದೇ.
2 ಬಾಟ್ಲು ಆಗ್ತದೇನೋ.
ಸಾಕಲ್ಲ ನಮಗೆ, ಮನೆ ಯೂಸಿಗೆ ಸಾಕು. ಸೊ ಆಯಿತು, ಎಲ್ಲ ಹಾಕಿ ಆಯ್ತು. ಇದೀಗ ಮೇಲೆ ಉಪ್ಪು ಹಾಕ್ಬೇಕು ಇದಕ್ಕೆ. ಉಪ್ಪು ಹಾಕಿ ಹೀಗೆ ಒತ್ತಬೇಕು.
ಕೆಲವರು ತುಂಬ ಇದ್ರೆ ಕಲ್ಲು ಇಡ್ತಾರೆ ಅದಕ್ಕೆ, ಬೇಗ.
ಉಪ್ಪು ಹಿಡಿಲಿಕ್ಕ?
ಹೌದು, ಮತ್ತೆ ಬೇಗ ಉಪ್ಪಿನಕಾಯಿ ಮಸಾಲೆ ಕಡ್ದು ಹಾಕೋದಾದರೆ ಬೇಗ ಕಲ್ಲು ಇಡ್ತು, ಕಲ್ಲು ಇಟ್ಟು ಇದರ ಮೇಲೆ.
ಹೀಗೆ ಕೂಡ ಇಡ್ಬೋದಲ್ಲ ಖಾಲಿ?
ಮನೆ ಖರ್ಚಿಗೆಲ್ಲ ಇದು ಸ್ವಲ್ಪ. ಹಾಗೆ. ಇದು ನಾವು ಮೊನ್ನೆ ಮಾವಿನಕಾಯಿ ಮತ್ತು ಕ್ಯಾರೆಟ್ ಉಪ್ಪಿನಕಾಯಿ ಹಾಕಲಿಕ್ಕೆ ಅಂತ ಉಪ್ಪು ನೀರಲ್ಲಿ ಹಾಕಿ ಇಟ್ಟಿದ್ದು ತುಂಡು ಮಾಡಿ. ಈಗ 2 ದಿನ ಆಯಿತು.
2 ದಿನ ಆಯ್ತಾ?
ಈಗ ಇದರದ್ದು
ಅದೀಗ ಹಿಂಡಿ ನೀರು ತೆಗ್ದದ್ದು.
ಇದು ಹಿಂಡಿ ನೀರು ತೆಗೆದು ಅರ್ಧ ಗಂಟೆ ಇಟ್ಟೆ, ಇದೆಲ್ಲ ನೀರು ಹೋಗಿದೆ.
ನೋಡಿ ನೋಡಿ ನೋಡಿ, ಹೀಗೆ ಆಗಬೇಕು.
ನೋಡ್ಬೋದು, ಒಂಥರ ಡ್ರೈ ಆಗಿದೆ ನೋಡಿ.
ಇದರದ್ದು ನೀರು ಹಾಕ್ಲಿಕ್ಕಿಲ್ಲ ಇದರಲ್ಲಿ. ಮತ್ತು ನೀರು ಇದರದ್ದು ಬಿಸಿ ಮಾಡಿ ಅದರಲ್ಲಿ ಮಸಾಲೆ ಕಡಿಬೇಕು. 6 ಮಾವಿನಕಾಯಿ ಇತ್ತು, ಮತ್ತು 1 kg ಅಷ್ಟು, ಮತ್ತು ಒಂದು ಅರ್ಧ kg ಅಷ್ಟು ಕ್ಯಾರೆಟ್ ಹಾಕಿದ್ದೇನೆ.
1 kg ಅಷ್ಟಲ್ಲ,
ಅದಕ್ಕೆ ಒಂದು 30 ಉದ್ದ ಮೆಣಸು, 10 ಗಿಡ್ಡ ಮೆಣಸು ಹಾಕ್ತಾ ಇದ್ದೇನೆ ಈಗ.
ಅದನ್ನು ರೋಸ್ಟ್ ಮಾಡಲಿಕ್ಕಿಲ್ವಾ, ಹೀಗೇನೆ ಹಾಕುದಾ?
ಹೀಗೆ ಹಾಕೋದು. ಕೆಲವರು ರೋಸ್ಟ್ ಮಾಡ್ತಾರೆ, ನಾನು ರೋಸ್ಟ್ ಮಾಡದೆ ಹಾಕೋದು, ಅದು ಒಳ್ಳೆಯದಾಗ್ತದೆ ರೋಸ್ಟ್ ಮಾಡಿ.
ಓಕೆ.
10 ಕರಿಮೆಣಸು
10 ಕರಿಮೆಣಸು,
ಮತ್ತು 2 ಟೀ ಸ್ಪೂನಷ್ಟು ಸಾಸಿವೆ.
ಸಾಸಿವೆ, ಅದನ್ನು ಕೂಡ ಮಿಕ್ಸಿ ಜಾರಿಗೆ ಹಾಕಬೇಕೀಗ.
ಹಿಂಗು ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ, ಉಪ್ಪಿನಕಾಯಿ ಹಾಳಾಗೋದಿಲ್ಲ. 2 ಸ್ಪೂನಷ್ಟು ಹಾಕಿದ್ದೇನೆ ಈಗ.
ಅದರ ನಂತರ ಇದಕ್ಕೆ ಸ್ವಲ್ಪ ಅರಶಿನ ಹುಡಿ ಹಾಕಬೇಕು.
ಇದಕ್ಕೆ ಉಪ್ಪಿನಕಾಯಿಗೆ ಅರಸಿನ ಸ್ವಲ್ಪ ಜಾಸ್ತಿ, 3 ಸ್ಪೂನಿನಷ್ಟು ಹಾಕಿದ್ದೇನೆ ಇದಕ್ಕೆ.
ಓಕೆ.
ಇದು ಸ್ವಲ್ಪ ಉಪ್ಪು ಹಾಕಿ ನೀರನ್ನು ಕುದಿಸಿದ್ದೇನೆ. ಈಗ ಈ ನೀರಲ್ಲಿ ಈ ಮಸಾಲೆಯನ್ನು ಕಡಿಯುವ.
ಅದು ನೀರು ಬಿಸಿಯಾಗಿ ಕಂಪ್ಲೀಟ್ ಕೂಲ್ ಆಗಲಿಕ್ಕೆ ಬಿಡಬೇಕು.
ತಣ್ಣಗಾಗಲಿ
ಇದಕ್ಕೆ ಬಿಸಿ ನೀರು ಹಾಕಲಿಕ್ಕಿಲ್ಲ, ಅದು ಬಿಸಿ ಉಪ್ಪು ಹಾಕಿ ಬಿಸಿ ಮಾಡ್ತೀರಲ್ಲ ನೀರು, ಅದನ್ನು ಕಂಪ್ಲೀಟ್ ಕೂಲ್ ಆದಮೇಲೆ ಇದನ್ನು ಇದಕ್ಕೆ ಹಾಕಲಿಕ್ಕೆ. ಈಗ ನೀರು ಹಾಕಿ ಆಯಿತು. ಇದನ್ನೀಗ ಗ್ರೈಂಡ್ ಮಾಡೋಣ ಮಸಾಲೆನ. ಸೊ ಉಪ್ಪಿನಕಾಯಿ ಮಸಾಲೆ ರೆಡಿ ಆಯಿತು. ಈಗ
ನೋಡಿ.
ಮಸಾಲೆ ರೆಡಿ ಉಂಟು. ಇದನ್ನೊಂದು ಈಗ ಒಂದು ಸ್ಟೀಲ್ ಪಾತ್ರೆಗೆ ಅಮ್ಮ ಹಾಕ್ತಿದ್ದಾರೆ.
ಈಗ ಒಂದು ಹಾಕಿ 10 ನಿಮಿಷ ಇಡಬೇಕು.
ಅದು ನೋಡಿ ಕಂಪ್ಲೀಟ್ ಡ್ರೈ ಆಗಿರ್ಬೇಕು ಆ ಪಾತ್ರೆ, ಅದರಲ್ಲಿ ನೀರಿನ ಪಸೆ ಇರಬಾರ್ದು, ಡ್ರೈ ಇರಬೇಕು ಅದಾಯಿತಾ.
ನೀರಿರಬೇಕು,
ಓಕೆ.
ಕೈ ಹಾಕ್ಲಿಕ್ಕಿಲ್ಲ. ನೋಡಿ,
ಮತ್ತು ಕೈ ಯೂಸ್ ಮಾಡಬೇಡಿ, ಒಂದು ಡ್ರೈ ಸ್ಪೂನನ್ನು ಯೂಸ್ ಮಾಡಿ. ನೋಡಿ ಕನ್ಸಿಸ್ಟೆನ್ಸಿ ಗೊತ್ತಾಗುತ್ತಲ್ಲ, ತುಂಬ ತೆಳು ಕೂಡ ಅಲ್ಲ, ತುಂಬ ದಪ್ಪ ಕೂಡ ಅಲ್ಲ ಮಸಾಲ. ನೋಡಿ ನೀರು ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ ರುಬ್ಬುವಾಗ. ಈ ಕನ್ಸಿಸ್ಟೆನ್ಸಿ ಕರೆಕ್ಟ್ ಆಗಿದೆ ಉಪ್ಪಿನಕಾಯಿಗೆ. ಈಗ ಒಂದು 10 ಮಿನಿಟ್ಸ್ ಆಗಿ ಇಡಬೇಕು, ಯಾಕೆಂದರೆ ಮಿಕ್ಸಿಯಲ್ಲಿ ರುಬ್ಬಿದ ತಕ್ಷಣ ಸ್ವಲ್ಪ ಬಿಸಿ ಆಗಿಬಿಡುತ್ತೆ ಮಸಾಲ, ಕಂಪ್ಲೀಟಾಗಿ ಅದು ಕೂಲ್ ಆಗಬೇಕು. ಅದಕ್ಕೆ ಅದನ್ನು 10 ಮಿನಿಟ್ಸ್ ನಾನು ಹೀಗೆ ಇಡ್ತಾ ಇದ್ದೇನೆ. ಅದಾದಮೇಲೆ ನಮ್ಮ ನೆಕ್ಸ್ಟ್ ಪ್ರೊಸೀಜರ್ ಯಾವುದಂತ ನೋಡೋಣ. ಇದು ಕಂಪ್ಲೀಟಾಗಿ ಕೂಲ್ ಆಗ್ತಾ ಉಂಟು ಈಗ.
ಈಗ ಕಂಪ್ಲೀಟ್ ಕೂಲ್ ಆಗಿದೆ ಇದು. ಈ ಮಾವಿನಕಾಯಿ ತುಂಡು ಮತ್ತು ಕ್ಯಾರೆಟ್ ತುಂಡನ್ನು ಹಾಕುವ ಇದಕ್ಕೆ. ಆಯಿತು. ಈಗ ಒಳ್ಳೇದು ಮಾಡಿ ಇದು ಮಿಕ್ಸ್ ಮಾಡೋಣ.
ಉಪ್ಪಿನಕಾಯಿ ರೆಡಿ ಆಗ್ತಾ ಉಂಟು, ನನ್ನ ಬಾಯಲ್ಲಿ ನೀರು ಬರ್ತಾ ಉಂಟು.
ಹೌದಾ? ಇದು ಮನೆ
ಪರಿಮಳ ಅಂತೂ ವಾವ್, ತಿನ್ನುವ ತಿನ್ನುವ ಅಂತ ಆಗ್ತಾ ಉಂಟು ನನಗೆ ಈಗ.
ಖರ್ಚಿಗೆ ಆದ ಕಾರಣ ನಾನು ಇದಕ್ಕೆ ಒಗ್ಗರಣೆ ಹಾಕೋದಿಲ್ಲ. ಒಗ್ಗರಣೆ ಹಾಕಿದರೆ ಸ್ವಲ್ಪ ಒಳ್ಳೆಯದಾಗ್ತದೆ. ಆದರೆ ಇದು ಮನೆ ಯೂಸಿಗೆ ಹೀಗೆ ಇಟ್ಟರೆ ನನಗೆ, ಹೀಗೆ ಮಾಡಿದರೆ ನನಗೆ ತುಂಬ ಇಷ್ಟ. ಅದಕ್ಕೆ ನಾನು ಹೀಗೆ.
ಟೇಸ್ಟ್ ಕೂಡ ಸೂಪರ್ ಆಗಿದೆ.
ಹಾಂ,
ಆ್ಯಕ್ಚುಲಿ ಇದು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡೋದಾದರೆ ಅದಕ್ಕೆ ಒಗ್ಗರಣೆ ಎಲ್ಲ ಹಾಕಿ ಅಮ್ಮ ಮಾಡ್ತಾರೆ. ಮತ್ತು ಇದು ಮಾತ್ರ ಅಲ್ಲ ಉಪ್ಪಿನಕಾಯಿ, ಇದರ ಜೊತೆಗೆ ಈ ಡ್ರೈ ವೆಜಿಟೇಬಲ್ pickle ಆಗಿರ್ಬೋದು, ಪ್ರಾನ್ಸ್ pickle ಅದನ್ನು ಕೂಡ ಮಾಡ್ತಾರೆ.
ಅದಕ್ಕೆ
ಅದು ಲಿಂಬೆ ಹುಳಿದು ಸಿಹಿ ಉಪ್ಪಿನಕಾಯಿ ಕೂಡ ಮಾಡ್ತಾರೆ, ಖಾರ ಉಪ್ಪಿನಕಾಯಿ ಕೂಡ ಮಾಡ್ತಾರೆ.
ಲಿಂಬೆ ಹುಳಿ ಸೀಕ ಖಾರ
ಅದನ್ನು ಅಪ್ಕಮಿಂಗ್ ಡೇಸಲ್ಲಿ video ಮಾಡುವ.
ನಾವು
ಈಗ ಸದ್ಯಕ್ಕೆ ಈ ಉಪ್ಪಿನಕಾಯಿ ಸಾಕು.
ಸೇಲ್ ಮಾಡ್ತೇವೆ. ಇದು ಮನೆ ಖರ್ಚಿಗೆ ಮಾಡಿದ್ದು.
ಯಾರಾದ್ರಿಗೆ ಆರ್ಡರ್ ಕೊಟ್ಟರೆ ಅದಕ್ಕೆ ಒಗ್ಗರಣೆ ಎಲ್ಲ ಹಾಕಿ ಮಾಡ್ತಾರೆ.
ಮಾಡಿ ಹಾಕಿ.
ಹಾಗೆ ಅವರೊಂದು ಪೀಸ್ ನನಗೆ ಇಟ್ಟದು ಕೊಟ್ಟರು, ಉಪ್ಪಿಗೆ ಹಾಕಿದ್ದು. ಅವಾಗ ತಿಂದಾಯಿತು, ನನಗೆ ಕೊಟ್ಟದು. ಹುಳಿ ಉಂಟು ತುಂಬ ಮಾವಿನಕಾಯಿ,
ಈಗ ಸರಿ ಆಗ್ತದೆ, ಮಸಾಲೆಲ್ಲ ಹಾಕಿದಲ್ಲ, ಉಪ್ಪು ಹುಳಿ ಖಾರ ಎಲ್ಲ ಕರೆಕ್ಟ್ ಉಂಟು ಮಸಾಲೆ.
ಮಸಾಲೆ ಕೂಡ ಖಾರ ಆಗಿದೆ.
ಈಗ ಸೂಪರ್ ಆಗ್ತದೆ. ಒಂದು ಕಜ್ಜಿ ಹಾಕಿದ ಗಂಜಿ ಇದ್ದರೆ ಒಳ್ಳೆಯದಾಗ್ತದೆ ಊಟ ಮಾಡಲಿಕ್ಕೆ.
ಹ್ಮ್ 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 ರೆಡಿ ಆಯ್ತಾ ಉಪ್ಪಿನಕಾಯಿ?
ಟೇಸ್ಟ್.
ಸೊ ಅದು ಮಸಾಲೆ ಹಾಕಿ ನೀವು ಎಷ್ಟು ಒಂದು 10 ನಿಮಿಷ ಹಾಕಿಡ್ಬೇಕಾ?
ಉಪ್ಪಿನಕಾಯಿ ಎಂಥದ್ದು ಇದು?
ಹಾಂ,
ಇನ್ನು ಇದರಲ್ಲಿ ಹಾಕಿ ನಾಳೆ ಬಾಟ್ಲಿಗೆ ತುಂಬಿಸೋದು.
ಅದು ಹಾಗೆ ಮುಚ್ಚಿಡ್ಬೇಕಲ್ಲ ಪಾತ್ರೆಯಲ್ಲಿ.
ಹೌದು
ಸೊ ಇದೀಗ ಎಲ್ಲ ಮಿಕ್ಸ್ ಎಲ್ಲ ಮಾಡಿ ಆಯ್ತು. ಅದನ್ನು ಹಾಗೇನೆ ಒಂದು 24 ಅವರ್ಸ್ ಹಾಗೆ ಮುಚ್ಚಳ ಮುಚ್ಚಿಡಬೇಕು. ಮತ್ತೆ ಅದನ್ನು ಗ್ಲಾಸ್ ಬಾಟಲ್ಸಲ್ಲಿ ಸ್ಟೋರ್ ಮಾಡಿದರೆ ಒಳ್ಳೆಯದು, ತುಂಬ ದಿನ ಬರುತ್ತಲ್ಲ.
ಹೌದು ಹೌದು.
ಬಾಟಲ್ಸ್ ಇಲ್ಲ ಅಂದರೆ ಭರಣಿ ಬರುತ್ತಲ್ಲ, ಅದರಲ್ಲಿ ಸ್ಟೋರ್ ಮಾಡಿದ್ರೆ ಇನ್ನೂ ಕೂಡ ಒಳ್ಳೆಯದು, ಹಾಳಾಗುವುದಿಲ್ಲ, ತುಂಬ ಲಾಂಗ್ ಟೈಮ್ ನಿಮಗೆ ಯೂಸ್ ಮಾಡ್ಬೋದು. ಸೊ ಉಪ್ಪಿನಕಾಯಿ is ready. Taste ಮಾಡ್ಬೋದಾ?
ಕಡಿಮೆ ಖರ್ಚಲ್ಲಿ ಉಪ್ಪಿನಕಾಯಿ ಮಾಡೋದಾದರೆ ಹೀಗೆ ಮಾಡಿ ಒಳ್ಳೆಯದಾಗ್ತದೆ, ಟೇಸ್ಟಿ ಕೂಡ ಇರ್ತದೆ.
ಓಕೆ, ಹೌದು. ಹಾಂ, ಸೊ ಅಮ್ಮ ಈಗ ಟೇಸ್ಟಿಗೆ ಕೊಡ್ತಾ ಇದ್ದಾರೆ. ಅದು ಕೊಡೋದು ಒಂದ ಎರಡು ಪೀಸ್ ನೋಡಿ, ಹುಡುಕಿ ಹುಡುಕಿ ಕೊಡೋದು ನನಗೆ. ಅದು ಹುಡುಕಿ ಹುಡುಕಿ ಕೊಡೋದು, ಕೊಡುದಾ ಬೇಡವಾ ಅಂತ. ನೋಡಿ ನೋಡಿ, ಸಾಕು ಸಾಕು ಸಾಕು, ನಾನು ಒಂದೇ ಪೀಸ್ ತಿನ್ನೋದು. ಮಾಡುದು ಅವರೇ ತಿನ್ನೋದು. ನನಗೆ ಟೇಸ್ಟಿಗೆ ಅಂತ ಹೇಳಿದರು.
ನಿಮಗೆ ಕೊಡ್ತೇನೆ ನಾನು ಟೇಸ್ಟ್ ಮಾಡ್ತೇನೆ.
ನನಗೆ ಓಕೆ. ಹೇಗಿದೆ ಉಪ್ಪು ಹುಳಿ ಖಾರ?
ಒಳ್ಳೆಯದುಂಟು, ಸ್ವಲ್ಪ ಖಾರ ಉಂಟು, ಆದರೆ ನಾಳೆ ಸರಿ ಆಗ್ತದೆ ಇದು.
ಓಕೆ, ತಿನ್ನಿ ತಿನ್ನಿ, ಈಗ ತಿನ್ನಿ ತಿನ್ನಿ, ಮತ್ತೆ ಮಾತಾಡಿ.
ಬಾಯಲ್ಲಿ ನೀರು ಇಳಿತಾ ಉಂಟು ನನಗೆ. ಒಳ್ಳೆಯದುಂಟಲ್ಲ, ನಾಳೆ ಸರಿ ಆಗ್ತದೆ.
ಸ್ಪೈಸಿಯಾಗಿ ಸೂಪರ್ ಇದೆ. ಒಂದು mango ಪೀಸ್ ಚಿಕ್ಕದು.
ಹ್ಞೂ.
mango ಕೂಡ ಒಳ್ಳೆಯದುಂಟು.
mango ಕೂಡ ಉಪ್ಪು ಹಾಕಿದ್ದು. ಅದು ಗಟ್ಟಿ ಇರಬೇಕಲ್ಲ, ಅದು ಮೆದುವಾದರೆ ಮತ್ತೆ ಟೇಸ್ಟ್ ಹೋಗ್ಬಿಡುತ್ತೆ. ಇದು ಗಟ್ಟಿಯಾಗಿ ಸರಿಯಾಗಿದೆ, ಸೂಪರ್ ಆಗಿದೆ.
ಒಗ್ಗರಣೆ ಕೊಟ್ಟರೆ ಸ್ವಲ್ಪ ಟೇಸ್ಟ್ ಚೇಂಜ್ ಆಗ್ತದೆ. ಹೀಗೆ ಇದ್ರೆ ಒಳ್ಳೆಯದು.
ಸೊ ನೀವು ಕೂಡ ಈ ರೆಸಿಪಿನ ಮನೆಯಲ್ಲಿ ಟ್ರೈ ಮಾಡ್ಬೋದು. ಹೇಗಿತ್ತು ಅಂತ, ಟ್ರೈ ಮಾಡಿದರೆ ಹೇಗಿತ್ತು ಅಂತ ನಂಗೆ comment ಸೆಕ್ಷನಲ್ಲಿ ತಿಳಿಸಿ. ಈಗ ನೆಕ್ಸ್ಟ್ ಸ್ಟೆಪ್, ಭರಣಿ ಒಳಗೆ ಉಪ್ಪಿನಕಾಯನ್ನು ಸ್ಟೋರ್ ಮಾಡಿಡೋದು. ಭರಣಿಯೊಳಗೆ ಸ್ಟೋರ್ ಮಾಡುವಾಗ ನೋಡಿ, ಅದು ನೀರಿನ ಪಸೆ ಇರಬಾರ್ದು, ಕಂಪ್ಲೀಟಾಗಿ ಡ್ರೈ ಆಗಿರಬೇಕು. ಮತ್ತು ನೀವು ಯೂಸ್ ಮಾಡುವಾಗ ಕೂಡ ಅಷ್ಟೇ ಅಲ್ಲ,
ಹೌದು, ನೀರು ಕೈ ಹಾಕಬಾರ್ದು.
ಯಾವ ಸ್ಪೂನ್ ಯೂಸ್ ಮಾಡ್ತೀರಿ ನೋಡಿ, ಅದು ಕೂಡ ಡ್ರೈ ಆಗಿರುವಂಥದ್ದು ಯೂಸ್ ಮಾಡಿ, ಇಲ್ಲ ಉಪ್ಪಿನಕಾಯಿ ಹಾಳಾಗ್ತದೆ. ಗ್ರೇವಿ ಮೇಲೆ ಬರಬೇಕಾ?
ಹೌದು.
ಸೊ ಅದು ಹೊರಗೆ ತಾಗಿದೆಲ್ಲ ರಬ್ ಮಾಡುವ.
ಇದು ತುಂಬ ದಿನ ಉಳಿಬೇಕಾದ್ರೆ ಸ್ವಲ್ಪ ಉಪ್ಪು ಬಿಸಿ ಮಾಡಿ ತಣ್ಣಗಾದ ನಂತರ ಇದರ ಮೇಲೆ ಚಿಮುಕಿಸಬೇಕು.
ಉಪ್ಪು ಹೀಗೆ ಡ್ರೈ ಫ್ರೈ ಮಾಡಿ ಅಲ್ಲ?
ಹಾಂ ಹಾಂ, ಡ್ರೈ ಫ್ರೈ ಮಾಡಿ ಸ್ವಲ್ಪ ತಣ್ಣಗಾದ ನಂತರ ಮೇಲೆ ಹಾಕಬೇಕು.
ಓಕೆ ಓಕೆ, ಅದರ ಮೇಲೆ ಅಲ್ಲ, ಮತ್ತೆ ಮುಚ್ಚಿಡ್ಬೇಕು ಅದನ್ನು 24 ಅವರ್ಸ್, ಮತ್ತೆ ಯೂಸ್ ಮಾಡ್ಬೋದು.
ಹಾಂ, ಏನು ಹಾಂ ಹಾಂ, ಮತ್ತೆ ಏನಾಗೋದಿಲ್ಲ.
ಓಕೆ.
ಇವತ್ತಿನ ಈ video ಇಷ್ಟ ಆದರೆ like ಮಾಡಿ, Share ಮಾಡಿ, ಚಾನಲ್ಗೆ subscribe ಮಾಡಿ. ಮತ್ತೆ ಸಿಗೋಣ. ಬಾಯ್ ಬಾಯ್.